ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ ಸರ್.
ಇದೊಂದು TATA Indica ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದು?
Sir, two thousand thirteen December ending.
Two thousand thirteen December ending ಗಾಡಿನ?
ಹಾಂ.
ಓನರು?
ಸರ್?
ಓನರ್ ಎಷ್ಟಾಗಿದೆ?
ಅದು ಒಂದು ಲಕ್ಷ ತೊಂಬತ್ತು ಸಾವಿರ ಏನೋ ಓಡಿದೆ.
ಅದರ ಓನರ್ಶಿಪ್ ಎಷ್ಟೈತೆ ಗಾಡಿ?
Owner second.
Second owner ಆಯ್ತಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಸರ್, ಎಲ್ಲ ರನ್ನಿಂಗ್ ಇದೆ. ಸಿಕ್ಸ್ ಮಂತು ಎಫ್ ಸಿ ಕೂಡ ಸಿಕ್ಸ್ ಮಂತ್ ಇದೆ.
ಹ್ಞೂ ಲೋನ್ ಲೋನ್ ಏನಾರು ಐತಾ ಗಾಡಿ ಮೇಲೆ?
ಎಲ್ಲ ಡಾಕ್ಯುಮೆಂಟ್. ಲೋನ್ ಎಲ್ಲ ಏನಿಲ್ಲ ಸರ್, ಏನಿಲ್ಲ ಸರ್.
ಲೋನ್ ಏನಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಸಿಕ್ಸ್ ಮಂತ್ ರನ್ನಿಂಗ್ ಇದೆ ಸರ್ ಎಲ್ಲ ಡಾಕ್ಯುಮೆಂಟು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಹಾಂ ಸರ್.
ಫೀಚರ್ಸ್ ಗಾಡಿದು ಇಂಟೀರಿಯರ್?
ಸೀಟಾ?
ಫೀಚರ್ಸ್ ಏನು, ಫೋರ್ ಇಂಡೋ ಪವರ್ ಸ್ಟೇರಿಂಗು ಈ ಥರ?
ಸರ್, ಪವರ್ ಸ್ಟೇರಿಂಗು, ಫ್ರಂಟ್ ಎರಡು ಪವರ್ ವಿಂಡೋ.
ಹಾಂ.
ಎ ಸಿ ಎಲ್ಲ ರನ್ನಿಂಗ್ ಇದೆ.
ಹ್ಞೂ
ಫ್ರಂಟ್ ಸಿಸ್ಟಮ್ ಸ್ಪೀಕರ್ ಇದೆ, ಬ್ಯಾಕ್ ಸಿಸ್ಟಮ್ ಹಾಕಿಲ್ಲ, ಫ್ರಂಟ್ ಇದೆ.
ಹಾಂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾಂ ಸರ್.
ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಬೆಂಗಳೂರು ಸರ್.
ಬ್ಯಾಂಗ್ಳೂರಾ? ಯಾವ ಏರಿಯಾದಲ್ಲಿ ಬೆಂಗಳೂರು?
ಬೆಂಗಳೂರು ಎಲ್ಲಾರು ಬನ್ನಿ, ಬರ್ತೀನಿ. ನಾನು ಇಲ್ಲಿ ಊರಲ್ಲಿ ನಿಂತಿದ್ದೀನಿ ನಾನು, ಬಟ್ ಬೆಂಗಳೂರು ಪರ್ಪಸ್ ನಾನು ಆಟೋ ಓಡಿಸೋದು.
ಹೌದಾ?
ಹಾಂ.
ಟೈರ್ ಕಂಡೀಷನ್, ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನೂ ಇಲ್ಲ ಸರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜು ಹೈವೇನಲ್ಲಿ ಟ್ವೆಂಟಿ ಟು ಟ್ವೆಂಟಿ ಪಕ್ಕಾ ಬರುತ್ತೆ.
ಹಾಂ.
ಸಿಟಿನಲ್ಲಿ ಏಯ್ಟೀನ್ ಬರುತ್ತೆ, ಹದಿನೆಂಟು ಬರುತ್ತೆ.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಸರ್, ನಾನು ಜ ಒಂದು ಹತ್ತು ಹೇಳಿದೆ. ಇವಾಗ ನಂಗೆ ಅರ್ಜೆಂಟ್ ಅಮೌಂಟ್ ನೀಡೆಡ್ ಇದೆ, ತೊಂಬತ್ತೈದು ಕೊಟ್ಬಿಡ್ತಾ ಇದ್ದೀನಿ.
ಹಾಂ, ಫೈನಲಾ?
ಹಾಂ.
ತೊಂಬತ್ತೈದು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್, ತೊಂಬತ್ತು ಕೊಟ್ಬಿಡ್ತೀನಿ ಸರ್, ಓಕೆ.
ತೊಂಬತ್ತು ಸಾವಿರ ಫೈನಲ್.
ಹಾಂ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಗಾಡಿ ಕಂಡೀಷನ್ ಇದೆ, ಬೇಕಾದ್ರೆ ಓಡಿಸಿ ನೋಡಲಿ.
ಹಾಂ.
ಮೈಲೇಜ್ ಇದೆ, ಬೇಕಾದ್ರೆ ನಾನೇ ಡೀಸೆಲ್ ಹಾಕ್ಸ್ಕೊಡ್ತೀನಿ. ಹೈವೇ ರೋಡಲ್ಲಿ ಹೋಗಿದ್ದು ಬರಲಿ ಬೇಕಾದ್ರೆ ಹತ್ತು ಕಿಲೋಮೀಟ್ರು.
ಹ್ಞೂ
ಮೈಲೇಜ್ ಎಲ್ಲ ಇದೆ.
ಓಕೆ ಓಕೆ ಆಯಿತು.
ದುಡಿಯೋಕೆ ಮಾತ್ರ ಒಳ್ಳೆ ಗಾಡಿ. ನಾನು ಸ್ವಲ್ಪ ಟಿ ಟಿ ತಗೊಂಡಿದ್ದೀನಿ, ನಾನು ಆ ಕಡೆ ಬಿಸಿ ಇದ್ದೀನಿ, ಗಾಡಿ ಸುಮ್ಮನೆ ಇದೆ, ಅದಕ್ಕೆ ಕೊಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ಅರ್ಜೆಂಟ್ ಅಮೌಂಟ್ ಇದೆ ಅದಕ್ಕೆ.
ಓಕೆ ಓಕೆ ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ ಗಾಡಿನ.
ಹಾಂ ಸರ್, ಮಾಡ್ತೀನಿ.
Thank you.
Okay.